ಸಾಧು ಸದ್ಧರ್ಮ ವೀರಶೈವ ಸಮಾಜದಲ್ಲಿ ಹಿಂದಿನ ಗುರುಗಳು ಶಿವಕುಮಾರ ಸ್ವಾಮೀಜಿಯವರು ಏನು ಅಡಿಪಾಯ ಹಾಕಿದ್ರು, ಏನು ನಿಯಮಗಳನ್ನು ಪದ್ಧತಿಯನ್ನು ತಂದಿದ್ದರು, 60 ವರ್ಷಕ್ಕೆ ನಿವೃತ್ತಿ ಆಗಬೇಕು, ಮಠದ ಪೀಠಾಧಿಪತಿಗಳನ್ನು ಮಾಡಬೇಕಾದ್ರೆ ಸದ್ಭಕ್ತರ ಎಲ್ಲ ಒಂದು ಒಪಿನಿಯನ್ನು ಪಡೆದು ಮಾಡಬೇಕು ಮತ್ತು ಮಠದ ಆಸ್ತಿ ಸದ್ಭಕ್ತರಿಗೆ ಸೇರಿದ್ದು ಅಂತ ಏನು ಮಾಡಿದರು, ಅದನ್ನು ಈಗಿನ ಶ್ರೀಗಳವರು 90ನೇ ಇಸ್ವಿಯಲ್ಲಿ ಬದಲಾವಣೆ ಮಾಡಿ ಸಂಪೂರ್ಣ ಮಠದ ಆಸ್ತಿ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ ಮತ್ತು ಪೀಠಾಧಿಪತಿಯನ್ನು ಆಯ್ಕೆ ಮಾಡೋದು ಕೂಡ ತಮ್ಮ ಏಕ ನಿರ್ಣಯ ಅಂತೇಳಿ ಏನು ಮಾಡಿದರು. ಅದರ ವಿರುದ್ಧ ಇವತ್ತು ಸಮಾಜದ ಎಲ್ಲ ಮುಖಂಡರು ಸೇರಿ ಅದು ಸರಿಯಲ್ಲ, ಹಿರಿಯ ಜಗದ್ಗುರುಗಳು ಏನು ಪೀಠಿಕೆ ಹಾಕಿದರು, ಹಿಂದಿನ ಬೈಲ ಏನಿತ್ತು ಆ ಬೈಲಾನೇ ಮುಂದುವರಿಬೇಕು, ಇದು ಡಿಸಾಲ್ವ್ ಆಗಬೇಕು, ಕೂಡಲೇ ಸಿರಿಗೆರೆ ಮಠಕ್ಕೆ ನೂತನವಾದಂಥ ಪೀಠಾಧಿಪತಿಯನ್ನು ನೇಮಕ ಮಾಡಬೇಕು ಅನ್ನೋಂಥ ತೀರ್ಮಾನಕ್ಕೆ ಎಲ್ಲರೂ ಕೂಡ ನಮ್ಮ ಶಾಮನೂರು ಶಿವಶಂಕರಪ್ಪನವರು, ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಮತ್ತು ಸಾಧು ಸಮಾಜದ ಹಿರಿಯರು ಆದಂಥ ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಸಭೆ ಸೇರಿ ಇವತ್ತು ಈ ತೀರ್ಮಾನವನ್ನು ತಗೊಂಡಿದ್ದೀವಿ.
ಇದು ಡಿಸಾಲ್ವ್ ಆಗ್ಬೇಕು.
ಬಹಳಷ್ಟು ಜನಕ್ಕೆ ಸತ್ಯಾಸತ್ಯತೆ ಗೊತ್ತಿಲ್ಲ. ಬಹುಶಃ ಇವತ್ತಿಂದ ಸತ್ಯಾಸತ್ಯತೆ ಇಡೀ ಸಮಾಜಕ್ಕೆ ಗೊತ್ತಾಗುತ್ತೆ.
ಅದಕ್ಕೋಸ್ಕರನೇ ನಿಮ್ಮನ್ನು ಕರೆದದು.
ಇದುವರೆಗೂ ಏನಾಗಿತ್ತು ಅಂತ ಹೇಳಿದರೆ, ಎಲ್ಲ ವಾಟ್ಸಪ್ಪಲ್ಲಿ ಕೆಲವು ಯುವಕರು ಅದರ ಮಠದ ಪರವಾಗಿ ಧ್ವನಿ ಎತ್ತಿದ್ರು, ಕೆಲವರು ಅಂದರೆ ಅವರ ವಿಚಾರಗಳಿಗೆ ವಿರೋಧವಾಗಿ ಏನು ಕ್ರಾಂತಿಕಾರಕ ವಿಚಾರಗಳನ್ನು ಮಾಡಿದರು, ಅದು ದ್ವಂದ್ವ ನಡೀತಾ ಇತ್ತು. ಹಾಗಾಗಿ ಅಲ್ಲಿ ಎರಡು ಗುಂಪುಗಳನ್ನು ಮಾಡುವಂಥ ಒಂದು ವ್ಯವಸ್ಥೆ ಆಗಿತ್ತು.
ಹಾಗೆ ಹೇಳಿದ್ರು.
ಇವತ್ತು ಈ ಮಾಧ್ಯಮದ ಮೂಲಕ ಇವತ್ತು ಇಡೀ ಸಮಾಜ ನಾವೆಲ್ಲ ಸೇರಿರೋದ್ರಿಂದ ಇವತ್ತಿಂದ ಸಾಮಾನ್ಯ ಮನುಷ್ಯನಿಗೂ ಕೂಡ ಸಮಾಜದಲ್ಲಿ ಮಠದಲ್ಲಿ ಏನು ನಡೆದಿದೆ ಅನ್ನೋದು ಸತ್ಯಾಸತ್ಯತೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ಜನರ ಭಾವನೆ ಬದಲಾವಣೆ ಆಗುತ್ತೆ. ಅದಕ್ಕೆ ಇವತ್ತು ಶಾಮನೂರು ಶಿವಶಂಕರಪ್ಪನವ್ರ ನೇತೃತ್ವದಲ್ಲಿ ಒಂದು ತೀರ್ಮಾನ ಮಾಡಿ 20, 25, 30 ಜನರ ಒಂದು ಸಮಿತಿಯನ್ನು ಮಾಡಬೇಕು ಮತ್ತು 15 ದಿವಸಗಳೊಳಗೆ ಸ್ವಾಮೀಜಿಯವರನ್ನ ಭೇಟಿ ಮಾಡಿ ಇವತ್ತು ಕೈಗೊಂಡಂಥ ನಿರ್ಣಯಗಳನ್ನು ಅವರ ಗಮನಕ್ಕೆ ತರಬೇಕು. ನಂತರ ಸ್ವಾಮೀಜಿಗಳು ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತಾರೆ ಅನ್ನೋದ್ರ ಮೇಲೆ ಮುಂದಿನ ತೀರ್ಮಾನಗಳನ್ನು ತಗೋಬೇಕು ಅನ್ನೋಂಥ ಒಂದು ನಿರ್ಣಯ.
ಸರ್, ಸಮಿತಿ ಸಭೆ, ಸಮನ್ವಯ ಸಮಿತಿ ಸಭೆಯಲ್ಲಿ ಮತ್ತೆ ಸ್ವಾಮೀಜಿಯವರು ಮುಂದುವರ್ಸ್ಬೇಕು ಅಥವಾ ಇದನ್ನ ಅಥವಾ ಬದಲಾವಣೆ ಆಗ್ಲೇಬೇಕು ಅನ್ನೋ.
ನಮ್ಮ ಸಮಿತಿ ತೀರ್ಮಾನ ಮಾಡ್ತು.
ನೋಡಿ, ಸ್ವಾಮೀಜಿ ಈಗ ಹಳೆಯ ಜಗದ್ಗುರುಗಳ ತೀರ್ಮಾನ ಏನು, 60 ವರ್ಷ ಆದಮೇಲೆ ಅವರು ನಿವೃತ್ತಿ ಆಗಬೇಕು, ಮುಂದಿನ ಒಂದು ಪೀಠಾಧಿಪತಿಯನ್ನು ತಯಾರು ಮಾಡಬೇಕು ಅಂತ ನಿರ್ಣಯ ಮಾಡಿದ್ರು. ಅದಕ್ಕೆ ನಾವು ಭದ್ರಾಗಿರಬೇಕು ಅಂತ ಎಲ್ಲರೂ ಕೇಳ್ತಾ ಇದ್ದೀವಿ.
ಅಲ್ಲ, ಈಗ ಆಪ್ಷನ್ ಈಗಿರೋ ಸ್ವಾಮಿಗಳು ಹೇಳಿದ್ರು, ಸಾಣೆಹಳ್ಳಿ ಸ್ವಾಮಿಗಳು ಅಲ್ಲಿ ಮುಂದುವರ್ಸಕ್ಕೆ ನಿಮ್ದು ಒಪ್ಪಿಗೆ ಇದೆ?
ಸಾಣೆಹಳ್ಳಿ ಸ್ವಾಮಿಗಳಲ್ಲ, ಈಗ ಇಲ್ಲಿ ಹೇಳಿದಾಗೆ ಆ ಸಾಣೆಹಳ್ಳಿಗೂ ಪೀಠ ಮರಿ ಮಾಡಬೇಕು, sirigere ಪೀಠಕ್ಕೂ ಮರಿ ಮಾಡಬೇಕು,
ಎರಡು
ಅರಳಕಟ್ಟೆಗೂ ಬರಿ.
ಅರಳುಕಟ್ಟೆಗೂ ಮರಿ ಮಾಡಬೇಕು.
ಮೂರು ಮಠ.
ಯಾರಿಗೆ 60 ವಯಸ್ಸಾಗಿದೆ ಅಲ್ಲೆಲ್ಲ ಮಾಡಬೇಕು.